26 ವರ್ಷದ ಆರೋಗ್ಯವಂತ ಯುವತಿ ದಿಢೀರಂತ ಬಲಿಯಾದಾಗ ಆಕೆಯ ಕುಟುಂಬದ ಜೊತೆಗೆ ದೇಶ ನಡೆಸುವವರು ಹೇಗೆ ನಡೆದುಕೊಳ್ಬೇಕು? ಮಕ್ಕಳಿಗೆ ಒತ್ತಡ ನಿಭಾಯಿಸೋದನ್ನ ಸರಿಯಾಗಿ ಕಲಿಸಿ ಅಂತ ಹೇಳೋದು ಆ ಹೊತ್ತಿಗೆ ಸರ್ಕಾರ ನಡೆಸುವವರು ಹೇಳಬೇಕಾದಂಥ ಮಾತಾ ಇದು? ಒಬ್ಬ ಅಪ್ಪಟ ಪ್ರತಿಭಾವಂತೆ, ಈ ದೇಶದ ಅತಿ ಕ್ಲಿಷ್ಟ ಪರೀಕ್ಷೆಗಳಲ್ಲಿ ಒಂದನ್ನ ಪಾಸ್ ಮಾಡಿದಂಥ ಯುವತಿ ಇನ್ನೂ ಏನೇನು ಕಲಿಬೇಕಾಗಿತ್ತು? ಕಾರ್ಪೊರೇಟ್ ಜಗತ್ತಿನ ಕತ್ತು ಕೊಯ್ಯುವಂಥ ಸ್ಪರ್ಧೆಯಲ್ಲಿ ಗೆದ್ದು ಆಯ್ಕೆಯಾದಂಥ ಆಕೆ ಮಾತ್ರ ಇನ್ನೂ ಕಲಿಬೇಕಾಗಿತ್ತ? ಅಥವಾ ಆಕೆನ ಗುಲಾಮಳಂತೆ ದುಡಿಸ್ಕೊಳ್ಳುವಂಥ ಕಾರ್ಪೊರೇಟ್ ಜಗತ್ತು ಹಾಗೂ ಅದಕ್ಕೆ ಕೋಟಿ ಕೋಟಿ ವಿನಾಯಿತಿ ಕೊಡುವಂಥ ಸರ್ಕಾರಗಳು ಏನಾದರೂ ಕಲಿಬೇಕಾಗಿದೆಯಾ? ಈ ದೇಶದ ಕಾರ್ಮಿಕರು, ರೈತರು, ಡೆಲಿವರಿ ಬಾಯ್ಗಳ ಹಾಗೆ ಈ ದೇಶದ ಎಂಜಿನಿಯರ್ಗಳು, ಸಿಎಗಳು, MBAಗಳು ಕೂಡ ಯಾಕೆ ಶೋಷಣೆ ಗುರಿಯಾಗ್ತಾ ಇದ್ದಾರೆ? ಸರ್ಕಾರದಿಂದ ಎಲ್ಲಾ ಸೌಲಭ್ಯವನ್ನ ಪಡೆದುಕೊಂಡು ಉದ್ಯೋಗಿಗಳಿಗೆ ಮಾತ್ರ ಇನ್ನಷ್ಟು ಮತ್ತಷ್ಟು ದುಡೀರಿ ಅಂತ ಹೇಳುವಂಥ ಈ ಕಾರ್ಪೊರೇಟ್ ಕುಳಗಳು ಕಲ್ತುಕೊಳ್ಬೇಕಾಗಿದ್ದು ಏನೇನು ಇಲ್ವಾ? ಇಲ್ಲಿ ನಾರಾಯಣ ಮೂರ್ತಿ ಅವರನ್ನ ಹೀರೋ ಅಂತ ಬಿಂಬಿಸಿದ್ರಿಂದ ಆಗಿರುವಂತಹ ದುರಂತಗಳೇನೇನು? ವರ್ಕ್ ಫ್ರಮ್ ಹೋಮ್ ಅನ್ನೋದು work whole day and night ಆಗಿದ್ದು ಹೇಗೆ? Anna Sebastian ಅವರ ಸಾವಿನ ಕುರಿತು ವಿತ್ತ ಸಚಿವ ನಿರ್ಮಲಾ ಸೀತಾರಾಮನ್ ಅವರ ಹೇಳಿಕೆಯಿಂದ ಉಂಟಾಗಿರುವಂತಹ ವಿವಾದ ಎತ್ತಿರುವ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಕಾರ್ಪೊರೇಟ್ ಜಗತ್ತು ಹೇಗೆ ಜನರನ್ನ ದುಡಿಸ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಪುಣೆಯ ಅರ್ನ್ಸ್ಟ್ ಅಂಡ್ ಯಂಗ್ ಕಂಪನಿಯಲ್ಲಿ ಲೆಕ್ಕ ಪರಿಶೋಧಕಿಯಾಗಿದ್ದಂತಹ ಕೊಚ್ಚಿ ಯುವತಿ 26 ವರ್ಷದ Anna Sebastian ಪೆರಾಯಿಲ್ ಸಾವು ಕಾರ್ಪೊರೇಟ್ ಜಗತ್ತಿನ ಅಮಾನುಷ ಮತ್ತು ಶೋಷಕ ಮುಖವನ್ನ ಮತ್ತೊಮ್ಮೆ ಬಯಲ್ಗೆಳೆದಿದೆ. ತನ್ನ ಮಗಳ ಸಾವಿಗೆ ಅತಿಯಾದಂತಹ ಕೆಲಸದ ಒತ್ತಡನೇ ಕಾರಣ ಅಂತ ಆಕೆಯ ತಾಯಿ ಅನಿತಾ ಆಗಸ್ಟೈನ್ ಅವರು ಕಂಪನಿ ಮುಖ್ಯಸ್ಥರಿಗೆ ಬರೆದಿದ್ದಂತಹ ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಬಹಿರಂಗಗೊಂಡ ಬಳಿಕ ಇಡೀ ಘಟನೆ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ ಮತ್ತು ಯೋಚನೆಗೆ ಹಚ್ಚಿದೆ. ಅನಾ ಸಾವು ಆಕೆಗಿದ್ದಂತಹ ಅತೀವ ಕೆಲಸದ ಒತ್ತಡದಿಂದ ಆಯಿತು ಅಂತ ಪತ್ರದಲ್ಲಿ ಬರೆದಿದ್ದಂತಹ ಆಕೆಯ ತಾಯಿ ಅನಿತಾ ಇನ್ನಾದ್ರೂ ಉದ್ಯೋಗಿಗಳ ಬಗ್ಗೆ ಕಾಳಜಿ ವಹಿಸುವಂತೆ ಮನವಿ ಮಾಡಿದ್ರು. ಅನಾ ಸ್ನೇಹಿತರು ಹೇಳಿರೋ ಪ್ರಕಾರ ಆಕೆ ದಿನದಲ್ಲಿ ಸುಮಾರು 16 ತಾಸುಗಳ ಕಾಲ ಕೆಲಸ ಮಾಡ್ತಾ ಇದ್ರು. ಆಕೆಯ ತಾಯಿ ಹೇಳಿರೋ ಪ್ರಕಾರ ಕೆಲಸದ ಸಮಯದ ನಂತರ ಕೂಡ ಅನಾ ಕೆಲಸ ಮುಂದುವರಿಸ್ತಾ ಇದ್ರು. ಬೆಳಿಗ್ಗೆಯೊಳಗೆ ಮುಗಿಸಿರಬೇಕು ಅನ್ನುವಂಥ ಒತ್ತಡ ಇರ್ತಾ ಇತ್ತು. ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕೆಲಸ ಮಾಡಬೇಕಾಗಿತ್ತು. ಶನಿವಾರ ಭಾನುವಾರಗಳಲ್ಲೂ ಕೂಡ ಕೆಲಸ ತಪ್ಪುತ್ತಾ ಇರಲಿಲ್ಲ. ಆಕೆಯ ತಾಯಿಯ ಪತ್ರದ ಹಿನ್ನೆಲೆಯಲ್ಲಿ ಕಂಪನಿ ಈಗ ತನಿಖೆಯನ್ನು ಆರಂಭಿಸಿದೆ. ಅನಾ ಅವರನ್ನ ನಿರಂತರ ದುಡಿಸ್ತಾ ಇದ್ದಂಥ ಆರೋಪ ಇರುವಂತಹ ಮ್ಯಾನೇಜರ್ ಅನ್ನ ರಜೆ ಮೇಲೆ ಕಳಿಸಿದೆ. ಕಂಪನಿಯ ಇತರ ಉದ್ಯೋಗಿಗಳ ಕೆಲಸದೊತ್ತಡ ಕಡಿಮೆ ಮಾಡುವ ಮತ್ತು ಅವರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಿಕ್ಕೆ ಅನುಕೂಲಕರ ವಾತಾವರಣ ಕಲ್ಪಿಸುವ ಭರವಸೆಯನ್ನ ಕಂಪನಿ ಈಗ ನೀಡಿದೆ.
ಸಿಎ ಮುಗಿಸಿದಂಥ ಅನಾ EY ಸೇರಿದ್ದನ್ನ ಬಹಳ ಸಂಭ್ರಮಿಸಿದ್ರು. ಅದು ಆಕೆಯ ಮೊದಲ ಕೆಲಸ. ನನ್ನ ಮಗಳು ಒಬ್ಬ ಹೋರಾಟಗಾರ್ತಿ. ಕಂಪನಿಯಲ್ಲಿ ತನ್ನ ಮೇಲಿರುವಂತಹ ಕೆಲಸದ ಹೊರೆಯನ್ನ ನಿಭಾಯಿಸೋದಿಕ್ಕೆ ಇಡೀ ಸಮಯ ಮೀಸಲಿಟ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ಲು ಅಂತ ವಿವರಿಸಿದ್ದಾರೆ ಆಕೆಯ ತಾಯಿ ಅನಿತಾ. ಆದ್ರೆ ಕೆಲಸದ ಹೊರೆ, ಹೊಸ ಪರಿಸರ ಮತ್ತು ಸುದೀರ್ಘ ಕೆಲಸದ ಅವಧಿ ಆಕೆಯನ್ನ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಭಾವನಾತ್ಮಕವಾಗಿ ತೀವ್ರವಾಗಿ ಕುಗ್ಗಿಸಿದ್ವು. ಉದ್ಯೋಗಕ್ಕೆ ಸೇರಿದಂಥ ಕೆಲವೇ ದಿನಗಳಲ್ಲಿ ಆಕೆಯಲ್ಲಿ ಆತಂಕ, ನಿದ್ರಾಹೀನತೆ ಮತ್ತು ಒತ್ತಡದ ಸಮಸ್ಯೆಗಳು ಕಂಡು ಬಂದಿದ್ವು. ಇಷ್ಟಾದ್ರೂ ಕೂಡ ಆಕೆ ಸೋತಿರ್ಲಿಲ್ಲ. ಕಠಿಣ ಪರಿಶ್ರಮ ಹಾಗೂ ದೃಢ ಯತ್ನ ಯಶಸ್ಸಿನ ಕೀಲಿಕೈ ಅನ್ನುವಂಥ ಭಾವನೆಯಲ್ಲಿ ಅವಳು ಹೆಚ್ಚು ಹೆಚ್ಚು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ಲು ಅಂತ ಪತ್ರದಲ್ಲಿ ಅನಾ ತಾಯಿ ಅನಿತಾ ನೆನಪಿಸಿಕೊಂಡಿದ್ರು. ಅನಿತಾ ಅವರ ಪತ್ರ ಕಾರ್ಪೊರೇಟ್ ವಲಯದ ಕಠೋರ ಮುಖವನ್ನ ಬಯಲು ಮಾಡಿದೆ. ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಅನೇಕರು ಎದುರಿಸ್ತಾ ಇರುವಂತಹ ಕಷ್ಟ ಎಂಥದ್ದು ಅನ್ನೋದನ್ನ ಬಯಲು ಮಾಡಿದೆ. ಖಾಸಗಿ ಕಂಪನಿಗಳಲ್ಲಿ ಕೆಲಸದಲ್ಲಿರುವವರ ಶೋಷಣೆ ಗಂಭೀರ ಮಟ್ಟದಲ್ಲಿದೆ ಅನ್ನುವಂಥ ದೂರುಗಳು ಕೇಳಿ ಬರ್ತಲೇ ಇದ್ವು. ಕೆಲಸದ ಅವಧಿಯಂತೂ ಮಿತಿ ದಾಟಿದೆ. ವರ್ಕ್ ಫ್ರಮ್ ಹೋಮ್ ಅನ್ನೋದಂತೂ ದಿನದ 24 ಗಂಟೆನೂ ಕೆಲಸ ಅನ್ನುವಂಥ ಸ್ಥಿತಿಯನ್ನು ತಂದಿಟ್ಟುಬಿಟ್ಟಿದೆ. ಹೆಚ್ಚುತ್ತಾ ಇರುವಂತಹ ಪೈಪೋಟಿಯ ಸನ್ನಿವೇಶ ಉದ್ಯೋಗಿಗಳನ್ನ ಆರೋಗ್ಯ ಕಡೆಗಣಿಸಿ ಉಸಿರು ಬಿಗಿ ಹಿಡಿದುಕೊಂಡು ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆಗೆ ತಳ್ಳಿದೆ. ತಮ್ಮನ್ನ ತಾವು ಸಾಬೀತುಪಡಿಸಿಕೊಳ್ಳಬೇಕಾದಂಥ ಒತ್ತಡ ಅವರನ್ನ ಹತಾಶೆ ಯತ್ನಗಳ ತಪ್ಪಿಸಿಕೊಳ್ಳಲಿಕ್ಕಾಗದಂಥ ಹಿಡಿತಗಳಲ್ಲಿ ಸಿಕ್ಕಿಸಾಕಿದೆ. ಯಾವುದೇ ಒಂದು ಸಂಸ್ಥೆ ಲಾಭಕ್ಕೆ ಬಹಳ ದೊಡ್ಡ ಮಟ್ಟದ ಕೊಡುಗೆ ನೀಡುವಂತಹ ಈ ಕೆಳ ಹಂತದ ಉದ್ಯೋಗಿಗಳು ಸಿಕ್ಕಾಪಟ್ಟೆ ಕೆಲಸ ಮತ್ತು ಒತ್ತಡದಲ್ಲಿ ಹೈರಾಣಾಗ್ತಾ ಇದ್ದಾರೆ. ಸಾಫ್ಟ್ವೇರ್ ವಲಯದಲ್ಲಿ ಕೆಲಸ ಮಾಡೋರಲ್ಲಿ 40% ಮಂದಿ ಕೆಲಸದ ಒತ್ತಡದ ಬಗ್ಗೆ ಹೇಳ್ಕೊಂಡಿರೋದು ಕೂಡ ಇದೆ. ಸರ್ಕಾರಿ ವಲಯದ ಬ್ಯಾಂಕ್ಗಳಲ್ಲೂ ಕೂಡ ಸರ್ಕಾರ ಹೊರ ನೇಮಕದ ಬಗ್ಗೆ ತಲೆಯನ್ನೇ ಕೆಡಿಸ್ಕೊಳ್ತಾ ಇಲ್ಲವಾದ್ರಿಂದ ಇರುವಂತಹ ಉದ್ಯೋಗಿಗಳ ಮೇಲೆ ಒತ್ತಡ ಹೆಚ್ಚಾಗ್ತಾ ಇದೆ. ಬ್ಯಾಂಕಿಂಗ್ ವಲಯದಲ್ಲಿನ ಕಾರ್ಮಿಕರ ಒಕ್ಕೂಟಗಳು ಈ ಸಮಸ್ಯೆ ಕಡೆಗೆ ಗಮನ ಸೆಳೆದಿವೆ. ಪೊಲೀಸ್ ಇಲಾಖೆಯಲ್ಲಂತೂ ಆತ್ಮಹತ್ಯೆ, ಕೆಲಸಕ್ಕೆ ರಾಜೀನಾಮೆ ನೀಡೋದೆಲ್ಲ ಕೆಲಸದ ಒತ್ತಡದ ಪರಿಣಾಮಗಳೇ ಆಗಿವೆ ಅಂತ ಹೇಳಾಗ್ತಾ ಇದ್ದು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂತಹ ಸಂಗತಿಯಾಗಿದೆ ಇದು. ದೀರ್ಘಾವಧಿಯ ಕೆಲಸದ ಸಮಯ, ಅನಾರೋಗ್ಯಕರ ಜೀವನ ಶೈಲಿ ಮತ್ತು ಆಹಾರ ಕ್ರಮಕ್ಕೆ ಕಾರಣವಾಗ್ತಾ ಇರೋದು ಇತ್ತೀಚಿನ ಮತ್ತೊಂದು ಅಪಾಯಕಾರಿ ಬೆಳವಣಿಗೆ ಅಂತ ಹೇಳಾಗ್ತಾ ಇದೆ. ವಾರಕ್ಕೆ 70 ಗಂಟೆಗಳ ಕಾಲ ಕೆಲಸ ಮಾಡಿದ್ದಾಗಿ ಹೇಳ್ಕೊಳ್ಳುವಂಥ ನಾರಾಯಣ ಮೂರ್ತಿ ಅಂಥವ್ರು ಹೀರೋಗಳಾಗಿರೋದು, ಅಂಥವರನ್ನ ಅನುಸರಿಸಬೇಕು ಅಂತ ಹೇಳಲಾಗ್ತಾ ಇರೋದು ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡಿಸಲಿದೆ. ಮಿತಿ ಮೀರಿದ ಕೆಲಸದ ಅವಧಿ, ಉಸ್ತುವಾರಿ ವಹಿಸಿಕೊಂಡವರ ಅಮಾನವೀಯ ನಡೆ, ಕೆಲಸ ಇಲ್ಲವಾಗುವಂಥ ಭಯ, ಇದ್ರೆಲ್ಲದರ ಬಗ್ಗೆ ಬಹಿರಂಗವಾಗಿ ಎಲ್ಲಿ ಹೇಳ್ಕೊಂಡ್ರೆ ಅನುಭವಿಸಬೇಕಾದಂಥ ಮಾನಸಿಕ ಕಿರಿಕಿರಿ, ಕೆಲಸ ಕಂಡುಕೊಳ್ಳುವಲ್ಲಿನ ಕಷ್ಟ, ಇವೆಲ್ಲವೂ ಇವತ್ತಿನವರ, ಇನ್ನು ವಿಶೇಷವಾಗಿ ಯುವ ಜನರ ಎದುರಿನ ಬಹಳ ದೊಡ್ಡ ಸವಾಲುಗಳಾಗಿವೆ. ಈ ಸವಾಲುಗಳನ್ನ ದಾಟಿ ಮುಂದೆ ಹೋಗೋದು ಎಲ್ಲರಿಂದಲೂ ಸಾಧ್ಯ ಆಗೋದಿಲ್ಲ. ಅಂಥ ಒತ್ತಡಕ್ಕೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅನ್ನ ಬಲಿಯಾಗಿ ಹೋಗಿದ್ದಾರೆ. ಅವ್ರ ಸಾವು ಕಾರ್ಪೊರೇಟ್ ವಲಯದಲ್ಲಿನ ಉದ್ಯೋಗಿಗಳ ಸುರಕ್ಷತೆಗೆ ಕ್ರಮ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆ ಆಗಬೇಕಾಗಿದೆ. ಕಾರ್ಪೊರೇಟ್ ವಲಯ ಮಾತ್ರ ನಿಷ್ಕರುಣಿನ ಅಂತ ಕೇಳ್ಕೊಂಡ್ರೆ ಕಾರ್ಪೊರೇಟ್ ವಲಯದ ಜೊತೆಗೆ ಸರ್ಕಾರದ ಹೊಣೆಗೇಡಿತನೂ ಕಾರಣ ಅಂತ ಹೇಳಲೇಬೇಕಿಲ್ಲಿ.
ಸರ್ಕಾರದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರೋರ ಬೇಜವಾಬ್ದಾರಿತನದ ಮಾತು, ನಡೆ ನೋಡಿದ್ರೆ ಅದೆಷ್ಟು ಅಪಾಯಕಾರಿ ಅಂತ ಕೂಡ ಅನ್ಸುತ್ತೆ. ಇದಕ್ಕೆ ಉದಾಹರಣೆ ಅಂತ ಅಂದ್ರೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಮಾತು. ವಿದ್ಯಾರ್ಥಿಗಳಿಗೆ ಒತ್ತಡ ನಿರ್ವಹಣೆ ಪಾಠಗಳನ್ನ ಬೋಧಿಸಬೇಕಾಗಿದೆ ಅಂತ ಅವರು ಕಾಲೇಜುಗಳು ಮತ್ತು ವಿವಿಗಳಿಗೆ ಕರೆಯನ್ನ ನೀಡಿದ್ದಾರೆ. ಏನೇ ಕಲಿತಿದ್ರು, ಏನೇ ಉದ್ಯೋಗ ಮಾಡ್ತಾ ಇದ್ರು ಒತ್ತಡವನ್ನ ನಿಭಾಯಿಸೋದಕ್ಕೆ ಆಂತರಿಕ ಬಲ ಬೇಕು ಅಂತ ಹೇಳಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಅನಾಸಾವಿನ ವಿಚಾರವನ್ನ ಆಕೆ ಅಥವಾ ಕಂಪನಿ ಹೆಸರನ್ನ ಉಲ್ಲೇಖ ಮಾಡದೆ ಪ್ರಸ್ತಾಪ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮನ್. ಆದ್ರೆ ನಿರ್ಮಲಾ ಅವರು ಆಕೆಯ ಸಾವನ್ನ ಒತ್ತಡ ನಿಭಾಯಿಸಲಾರದ್ರ ಪರಿಣಾಮವಾಗಿ ಅನ್ನುವಲ್ಲಿವರೆಗೂ ಕೂಡ ತಂದು ನಿಲ್ಲಿಸಿದ್ರೆ ಹೊರತು ಆಕೆ ಅನುಭವಿಸಿದಂತಹ ಒತ್ತಡ ಆಗಿರಬಹುದು, ಅದಕ್ಕೆ ಕಾರಣವಾದಂತಹ ಕಂಪನಿಯ ಕೆಲಸದ ಸಂಸ್ಕೃತಿ ಎಷ್ಟು ಕಠೋರವಾದದ್ದು ಅನ್ನೋದನ್ನ ಅವ್ರು ಯೋಚನೆನೇ ಮಾಡಲಿಲ್ಲ. ಅಂದ್ರೆ ಸರ್ಕಾರ ಯಾವ ರೀತಿ ಯೋಚನೆ ಮಾಡುತ್ತೆ ಮತ್ತು ಕೆಲಸದೊತ್ತಡದ ವೈಪರೀತ್ಯಗಳನ್ನ ಕೂಡ ಉದ್ಯೋಗಿಯ ತಲೆಗೆ ಕಟ್ಟಿ ಹೊಣೆಯಾಗಿಸಲಾಗುತ್ತೆ ಅನ್ನೋದಕ್ಕೆ ನಿರ್ಮಲಾ ಸೀತಾರಾಮನ್ ಅವ್ರ ಮಾತು ಒಂದು ಉದಾಹರಣೆ. ಸೀತಾರಾಮನ್ ಹೇಳಿಕೆಗೆ ಕಾಂಗ್ರೆಸ್ ಕಟುವಾಗಿಯೇ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ಅವ್ರ ಹೇಳಿಕೆಗಳು ಅತಿ ಕ್ರೂರ ಅಂತ ಹೇಳಿರುವಂತಹ ಕಾಂಗ್ರೆಸ್ ನಾಯಕ ಕೆಸಿ ವೇಣುಗೋಪಾಲ್ ಸಾವಿಗೀಡಾದವಳನ್ನೇ ಸಚಿವೆ ದೂಷಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಸರ್ಕಾರ ಮತ್ತು ಸೀತಾರಾಮನ್ ಅದಾನಿ ಮತ್ತು ಅಂಬಾನಿ ಅಂತ ದೈತ್ಯ ಉದ್ಯಮಿಗಳ ನೋವನ್ನ ಮಾತ್ರ ನೋಡಬಲ್ಲರು ಅಂತ ಹೇಳಿರುವ ವೇಣುಗೋಪಾಲ್ ಕಠಿಣವಾಗಿ ಶ್ರಮಿಸ್ತಾ ಇರುವಂತಹ ಯುವ ಜನರ ನೋವನ್ನ ನೋಡುವಲ್ಲಿ ಸರ್ಕಾರ ಅಸಮರ್ಥವಾಗಿದೆ ಅಂತ ಹೇಳಿದ್ದಾರೆ. ನಿರುದ್ಯೋಗದ ಈ ಕಾಲದಲ್ಲಿ ಉದ್ಯೋಗ ಪಡೆಯೋದಕ್ಕೆ ಯಶಸ್ವಿಯಾದ್ರೂ ದುರಾಸೆಯಿಂದ ತುಂಬಿದ ಈ ಕಾರ್ಪೊರೇಟ್ ವ್ಯವಸ್ಥೆಯಿಂದ ಅನಾರಂತ ಹೊಸಬರು ಶೋಷಣೆಗೊಳಗಾಗ್ತಾ ಇದ್ದಾರೆ. ಆದ್ರೆ ಅನಾಥನ ಮನೆಯಲ್ಲಿ ಒತ್ತಡ ನಿರ್ವಹಣೆ ಕಲ್ತುಕೊಳ್ಬೇಕಾಗಿತ್ತು ಅಂತ ಆಕೆಯನ್ನು ಕೂಡ, ಆಕೆಯ ಕುಟುಂಬವನ್ನು ಕೂಡ ನಿರ್ಮಲಾ ಸೀತಾರಾಮನ್ ದೂಷಿಸಿರೋದು ಅತ್ಯಂತ ಕ್ರೂರ ಅಂತ ಹೇಳಿದ್ದಾರೆ. ಸರ್ಕಾರ ಇಷ್ಟೊಂದು ಹೃದಯಹೀನ ಆಗಿರೋದಕ್ಕೆ ಹೇಗ್ ಸಾಧ್ಯ? ಅವರು ಅನುಕಂಪದ ಭಾವನೆಯನ್ನ ಕಳೆದುಕೊಂಡಿದ್ದಾರಾ ಅಂತ ವೇಣುಗೋಪಾಲ್ ಪ್ರಶ್ನೆ ಮಾಡಿದ್ದಾರೆ. ಇದೇ ವೇಳೆ ನೋವಿನಲ್ಲಿರುವಂತಹ ಅನಾಪೋಷಕರ ಜೊತೆಗೆ ರಾಹುಲ್ ಗಾಂಧಿ ಮಾತಾಡಿದ್ದಾರೆ. ಊಹಿಸಲಾಗದ ದುಃಖದ ನಡುವೆನೂ ಅನಾವರ ತಾಯಿ ಧೈರ್ಯ ಮತ್ತು ನಿಸ್ವಾರ್ಥವನ್ನ ತೋರಿಸಿದ್ದಾರೆ. ತನ್ನ ಮಗಳ ಸಾವು ಇತರರ ಸುರಕ್ಷತೆಗಾಗಿ ಕ್ರಮ ಕೈಗೊಳ್ಳೋದಿಕ್ಕಾದ್ರೂ ಪ್ರೇರೇಪಿಸಲಿ ಮತ್ತು ಕೆಲಸದ ಸ್ಥಳವನ್ನ ಸುರಕ್ಷಿತ ಮತ್ತು ನ್ಯಾಯಯುತ ಕೆಲಸದ ವಾತಾವರಣಕ್ಕೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ಅನಿತಾ ಅವರ ಮನವಿ ಬಹಳ ಮಹತ್ವದ್ದು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಕಾರ್ಪೊರೇಟ್ ವಲಯ ಸ್ವಭಾವತಃ ಕಠೋರ, ಅದನ್ನ ಪೋಷಿಸ್ತಾ ಇರುವಂತಹ ಸರ್ಕಾರ ಕೂಡ ಅದರ ಪರವಾಗಿರ್ತದೆ ಹೊರತು ಕಾರ್ಪೊರೇಟ್ ಕಂಪನಿಯಲ್ಲಿ ಕಷ್ಟಪಡ್ತಾ ಇರುವಂತಹ ಉದ್ಯೋಗಿಯ ಬಗ್ಗೆ ಅಲ್ಲ. ಕಾರ್ಪೊರೇಟ್ ವಲಯಕ್ಕೆ ಸರ್ಕಾರದಿಂದ ಎಕರೆಗಟ್ಟಲೆ ಭೂಮಿ ಉಚಿತವಾಗಬೇಕು, ತೆರಿಗೆಯಲ್ಲಿ ವಿನಾಯಿತಿ ಬೇಕು ಅಥವಾ ರಿಯಾಯಿತಿ ಬೇಕು, ಸರ್ಕಾರದ ನೀತಿಯಲ್ಲೂ ಕೂಡ ಅವ್ರಿಗೆ ಬೇಕಾದಂತಹ ಬದಲಾವಣೆ ಬೇಕು. ಇಷ್ಟೆಲ್ಲಾ ಸವಲತ್ತನ್ನ ಬಾಚಿಕೊಳ್ಳುವಂತ ಈ ಕಾರ್ಪೊರೇಟ್ ವಲಯ ತನ್ನ ಸಿಬ್ಬಂದಿಗಳನ್ನ ಮಾತ್ರ ಪಕ್ಕಾ ಗುಲಾಮರಂತೆ ನಡೆಸ್ಕೊಳ್ಳುತ್ತೆ. ಅಲ್ಲಿ ಯಾವ ರಿಯಾಯಿತಿ ವಿನಾಯಿತಿ ಯಾವುದು ಕೂಡ ಇಲ್ಲ. ದುಡೀರಿ, ಮತ್ತಷ್ಟು ದುಡೀರಿ, ಇನ್ನಷ್ಟು ದುಡೀರಿ, ನಿಮಗೇನು ಸಂಕಟ ಅನ್ನುವಂಥ ಧೋರಣೆ. ಅಂತ ದುಡಿಸುವಂಥ ನೀತಿನೇ ಯಶಸ್ಸಿಗೆ ದಾರಿ ಅಂತ ಹೇಳುವಂಥ ಈ ನಾರಾಯಣ ಮೂರ್ತಿ ಅಂತವರನ್ನ ಇಲ್ಲಿನ ಮೀಡಿಯಾಗಳು, ಸರ್ಕಾರಗಳು ವೈಭವೀಕರಿಸುತ್ತವೆ. ಕೆಲವೇ ಕೆಲವರು ಸಾವಿರಾರು ಕೋಟಿ ಲಾಭ ಬಾಚ್ಕೊಳ್ತಾ ಇರುವಾಗ ನಾರಾಯಣ ಮೂರ್ತಿ ಅಂತವರು ದುಡಿಮೆಯ ಬಗ್ಗೆ, ಪರಿಶ್ರಮದ ಬಗ್ಗೆ, ಶಿಸ್ತಿನ ಬಗ್ಗೆ ಇತರರಿಗೆ ಪಾಠ ಮಾಡ್ತಾರೆ. ಈ ದೇಶದ ರೈತರು, ಹತ್ತಾರು ಕ್ಷೇತ್ರಗಳಲ್ಲಿನ ಕಾರ್ಮಿಕರು, ಡೆಲಿವರಿ ಬಾಯ್ಗಳು, ಚಾಲಕರು, ಕೆಳ ಹಂತದಲ್ಲಿ ಬೇರೆ ಬೇರೆ ಕೆಲಸ ಮಾಡೋರು ದಿನಕ್ಕೆ ಅದೆಷ್ಟು ಗಂಟೆ ದುಡಿತಾರೆ? ಅವರೆಲ್ಲರೂ ಕೂಡ ಕೋಟಿ ಕೋಟಿ ಸಂಪಾದನೆ ಮಾಡ್ತಾರಾ?
ಅವ್ರಿಗೆ ಸರ್ಕಾರ ಎಕರೆಗಟ್ಟಲೆ ಭೂಮಿ ಉಚಿತವಾಗಿ ಕೊಡುತ್ತಾ? ಇಂಥ ಪರಿಸ್ಥಿತಿಯಲ್ಲಿ ಅನಾ ಸಾವು ಕಾರ್ಪೊರೇಟ್ ಕ್ರೌರ್ಯವನ್ನ ಕೊಂಚವಾದ್ರೂ ಕಾಡೋದಕ್ಕೆ ಸಾಧ್ಯ ಇದೆಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.